ಸುಮಾರು ಜನಕ್ಕೆ ಏಟಾಗಿದೆ. ಅವ್ನ ಸ್ಪಾಟ್ ನೋಡಿ ಟಿವಿಯಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಆಲ್ರೆಡಿ ನೀವು ನೋಡಿರ್ತೀರಾ ಅದು ಯಾವ ತರ ಆಗಿದೆ ಅಂತ.
ಈಗ ಏನೇ ಹೇಳಿದ್ರು ಮೇಡಮ್ ಅವರು ಆಫೀಸರ್ಸ್ ಬಂದ್ಮೇಲೆ
ಅವರು ಕನ್ವಿನ್ಸ್ ಮಾಡ್ಕೊಳಕ್ ಬಂದಿದ್ದಾರೆ ನಮ್ಮ ಹತ್ರ.
ಏನಂದ್ರು?
ಅವರು ಈಗ ಆಗೋದು ಆಗೋಗಿದೆ, ಗೌರ್ಮೆಂಟ್ ಇಂದ ನಿಮ್ಗೆ ಏನ್ ಬರ್ಬೇಕೋ ಎಲ್ಲ ಬರುತ್ತೆ, ದುಡ್ಡು ಬಂದ್ರೆ ಜೀವ ಉಳಿಯುತ್ತಾ? ನಮ್ ತಂದೆ ತಾಯಿನ ಸಾಕ್ತಾರ ಅವ್ರ ದುಡ್ಡು? ನಮ್ ತಂದೆ ತಂದೆಗೆ ಇದ್ದಿದ್ದೆ ಅವಳು, ಯಾರು ಸಾಕ್ತಾರೆ ಇವಾಗ? ನಮ್ ತಂದೆ ತಾಯಿಗೆ ನಾವ್ ಏನ್ ಹೇಳ್ಬೇಕು? ನಮ್ಮ ಮಕ್ಳೇ ನಮ್ ತಂಗಿನೇ ಅಂತ ಮಾತಾಡ್ತಾ ಇಲ್ಲ ಸರ್. ಸುಮಾರು ಬಸ್ಸಲ್ಲಿ ರೂಲ್ಸ್ ಬೇಜಾನ್ ಮಾಡೋದಿದೆ. ಏ ಏನಂದ್ರೆ ಮಕ್ಕಳು ಸ್ಕೂಲ್ ಮಕ್ಕಳು, ನಾನು ಬೆಳಗ್ಗೆ ನೋಡಿದೀನಿ, ಸ್ಕೂಲಲ್ಲಿ ಮಕ್ಕಳು ಹತ್ತುತ್ತಾ ಇದ್ದಾರೆ. ಜಿಂದಾಲ್ ಸ್ಕೂಲ್ ಹತ್ರ ಡೋರ್ ಹಾಕ್ತಿದ್ದಾನೆ ಡ್ರೈವರು. ಏನಾರು ಈಗ ಸ್ಕೂಲ್ ಮಕ್ಕಳು ಎಷ್ಟು ಪ್ರೆಷರ್ ಪಟ್ಟು ಇವತ್ತು ತಂದೆ ತಾಯಿ ಮಕ್ಕಳು ನಾವು ಓದಿಸ್ತಿದ್ದಾರೆ, ಎಷ್ಟು ಕಷ್ಟಪಟ್ಟು ಬೆಳೆಸ್ತಿದ್ದಾರೆ. ಯಾರಿಗೆ ಜೀವಕ್ಕೆ ಬೆಲೆ ಇಲ್ವಾ ಇಲ್ಲಿ?
ತಂದೆ ತಾಯಿ ವಿಚಾರ ಇನ್ನೂ ತಿಳಿಸಿಲ್ವಾ ಮೇಡಮ್?
ಬರ್ತಿದ್ದಾರೆ ಅವರು, ಹಳ್ಳಿಲಿ ಇರೋದು, ಬಸ್ ಸಿಗ್ಬೇಕಲ್ಲ.
ಮೇಡಮ್, ಎಷ್ಟು ಜನ ಮೇಡಮ್?
ನಾವು ನಾಲ್ಕು ಜನ ಹೆಣ್ಮಕ್ಳು ಸರ್, ಇವಳು ಲಾಸ್ಟ್ನೇಳು.
ಹ್ಞೂ, ಯಾವಾಗ ಮೇಡಮ್ ನೀವು ಯಾವಾಗ ಮಾತಾಡಿ? ಬೆಳಗ್ಗೆ ಏನು ಮಾತಾಡಿದ್ರೆ?
ಇಲ್ಲ, ಫೋನ್ ಮಾಡಿಲ್ಲ. ನಾವು ಮನೇಲಿ ಮಕ್ಕಳು ಸ್ಕೂಲ್ ಕಳಿಸ್ತಿದ್ದು, ಆಮೇಲೆ ಯಾರೋ ಫೋನ್ ಮಾಡಿ ಹೇಳಿದ್ದು, ಆಮೇಲೆ ಬಂದು ಸರ್.
ಹ್ಞೂ
ಅದು ಸ್ಪಾಟಲ್ಲಿ ಏನಾಗಿದೆ ಏನೋ ಅದು ನಾನು ನೋಡಿಲ್ಲ. ನಾವು ಬರೋದಕ್ಕೆಲ್ಲ ಇಲ್ಲಿ ಹಾಸ್ಪಿಟಲಿಗೆ ತಂದಿದ್ರು.
ಹ್ಞೂ
ಇದಾಗಿದೆ. ಈಗ ನಮ್ಮ ತಂಗಿ ಬಗ್ಗೆನೇ ಅಂತ ಸರ್ ಮಾತಾಡ್ತಾ ಇಲ್ಲ ನಾನು.
ಈಗ ಆಫೀಸರ್
ಸುಮಾರು ಜನಕ್ಕೆ ಇದು ಆಗ್ತಾ ಇದೆ. ಅದರಲ್ಲೂ ಲೇಡೀಸ್ ಅಂದ್ರೆ ಫುಲ್ಲು ಕಿಂಡಲೆ ಮಾತಾಡೋದು ಎಲ್ಲನೂ ಆ ಥರನೇ ನಡೀತಿದೆ.
ಕಂಡಕ್ಟರ್ ಕಂಡಕ್ಟ್ರು ಕಂಡಕ್ಟರ್ ಅಂತೆ ಗೊತ್ತಿಲ್ಲದೆ ಡ್ರೈವರ್
ನಿಮ್ಮ ತಂಗಿ
ಗೊತ್ತಿಲ್ದೇನೆ ಅವನಿಗೆ ಡ್ರೈವಿಂಗ್ ಬರುತ್ತೋ ಫಸ್ಟ್ ಆಫ್ ಆಲ್ ಅದು ನಮಗೆ ಗೊತ್ತಿಲ್ಲ.
ಇಲ್ಲದೆ ಬಸ್ ತೆಗೆದಾಕ್ತಾರಂತೆ.
ಅವರು ಡ್ಯೂಟಿಗೆ ತಗೊಂಡಿದಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅಂದ್ರೆ ಕಂಡಕ್ಟರ್ ಅವ್ನು ತೆಗಿಬಾರ್ದಿತ್ತು ಗಾಡಿ, ನಾವು ಅದನ್ನ ಕೇಳ್ತಿರೋದು. ನಮ್ಗೆ ಅದಕ್ಕೆ ನ್ಯಾಯ ಬೇಕು. ಅವ್ನ್ ಕಂಡಕ್ಟರ್ ಹೆಂಗ್ ತೆಗ್ದ? ಈಗ ಸುಮಾರು ಜನ ಕೇಟಾಗಿದೆ, ಕೆಲವೊಬ್ರು ಸಣ್ಣ ಪುಟ್ಟ ಗಾಯ ಆಗಿ ಟ್ರೀಟ್ಮೆಂಟ್ ಕೊಟ್ಕೊಂಡು ತಗೊಂಡು ಕೆಲ್ಸಕ್ಕೆ ಹೋಗಿದ್ದಾರೆ. ಕೆಲವ್ರಿಗೆ ಎಲ್ಲರಿಗೂ ಅಪ್ಪ ಅಮ್ಮ ರಿಲೇಷನ್ ದುಡ್ಡಿರಾರ ಇರಲ್ಲ ಸರ್. ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಬ್ಲಡ್ ಹೋಗಿ ನಮ್ಮ ತಂಗಿಗೆ ಜೀವ ಹೋಗಿದೆ. ಕೆಲವೊಂದ್ರ ಸಮಯದಲ್ಲಿ ಆಕ್ಸಿಡೆಂಟ್ ಆದ ತಕ್ಷಣ ಯಾರು ಬಂದು ಹೆಲ್ಪ್ ಮಾಡಲ್ಲ, ಎಲ್ಲರಿಗೂ ಭಯ ಇರುತ್ತೆ.
ನಿಮ್ಗೆ ಎಷ್ಟೊತ್ತಲ್ಲಿ ಗೊತ್ತಾಯ್ತು? ಎಷ್ಟೊತ್ತಲ್ಲಿ ಗೊತ್ತಾಯ್ತು?
ನಮ್ಗೆ ಎಂಟೂವರೆಗೆ ಫೋನ್ ಬಂತು ಸರ್.
ಆದ ತಕ್ಷಣ ನಿಮಗೆ ಫೋನ್
ಹಾಂ, ಎಂಟೂವರೆ ಎಂಟು ಮುಕ್ಕಾಲು, ನಾನು ಸರಿಯಾಗಿ ಟೈಮ್ ನೋಡಿಲ್ಲ.
ಎಲ್ಲಿ ಆಫೀಸ್ಗೆ ಹೋಗ್ತಾ ಇದ್ರು?
ಆಫೀಸ್ಗೆ ಹೋಗ್ತಿದ್ರು, ಎಸ್ ಟಿ ಎಕ್ಸ್ ಸಿ ಆಫೀಸ್ಗೆ ಹೋಗ್ತಾಯಿದ್ರು ಅವರು.
ಓಕೆ, ಅಲ್ಲೇನು ಪಾರ್ಸೆಲ್ ತೊಗೊಳಕ್ಕೆ ಹೋಗಿದ್ರಾ?
ಅವ್ರು ತಿಂಡಿ ಪಾರ್ಸಲ್ ತೊಗೊಳಕ್ಕೆ ನಿಂತಿದ್ರಂತೆ ಹೋಟ್ಲ್ ಹತ್ರ.
ಓಕೆ.
ಹೋಟ್ಲ್ ಹತ್ರ ಹೋಗಿ ಬಸ್ಸು ಇನ್ನು ಹೋಗಿ ಗುದ್ದಿರೋದು, ಮರ ಎಲ್ಲ ಬಿದ್ದಿದೆ ಅಂತ ಮಾತಾಡ್ತಾಯಿದ್ರು, ಹೋಟೆಲೆಲ್ಲ ಗುದ್ದಿ ಇದಾಗಿದೆ ಅಂತ. ನಾವು ನೋಡಿಲ್ಲ.
ಹೇಗೆ ಮೇಡಮ್ ನಿಮ್ಮ ತಂಗಿ ಸ್ವಭಾವ?
ಅವ್ರು ತುಂಬ ಒಳ್ಳೆಯವರು, ಅಪ್ಪ ಅಮ್ಮ ಎಲ್ಲ ಊರಲ್ಲಿ ಎಲ್ಲರೂ ಇಷ್ಟಪಡೋ ಮಗಳು ಅವಳು.
ಹ್ಞೂ
ತುಂಬ ಚೆನ್ನಾಗಿ ಮನೇನು ನೋಡಿಕೊಂಡು ಅಪ್ಪ ಅಮ್ಮನೂ ನೋಡಿಕೊಂಡು ಕೆಲಸನೂ ಮಾಡ್ಕೊಂಡು ತಮ್ಮನೂ ನೋಡ್ಕೊತಾ ಇದ್ಲು.
ತಮ್ಮನ
ಎರಡು ತಿಂಗಳಿಂದ ತಮ್ಮನಿಗೂ ಆಪರೇಷನ್ ಏನೋ ಮಾಡಿಸೋದು.
ಮೊನ್ನೆ ಇಲ್ಲೇ ಇದ್ದಾನೆ, ಆಪ್ರೇಷನ್ ಆಗ ಅವನು ಊರಲ್ಲಿದ್ದ, ಈಗ ಒಬ್ಬಳೇ ಇದ್ಲು. ನಾವೇ ಒಬ್ಬಳೇ, ಅಪ್ಪ ಅಮ್ಮ ಹಳ್ಳೀಲಿ ಬೆಳೆಯೋದು, ಅವ್ರಿಗೂ ಯಾರು ಇದು ಮಾಡೋದಿಲ್ಲ. ನಾನೇ ದುಡಿತೀನಿ, ನಾನು ನೋಡ್ಕೋತೀನಿ ಅಪ್ಪ ಅಮ್ಮನ ಅಂತ ನೋಡ್ಕೊತಿದ್ಲು. ಎಲ್ಲ ಚೆನ್ನಾಗಿದ್ಲು, ಎಲ್ಲಾರನ್ನೂ ನೋಡ್ಕೊತಿದ್ಲು, ಎಲ್ಲರ ಹತ್ರ ಚೆನ್ನಾಗಿದ್ಲು.
ನೀವೇನು ಮೇಡಮ್ ಈಗ ಡಿಮ್ಯಾಂಡ್ ಏನು ಮಾಡ್ತೀರಾ? ಏನು ಉದ್ದೇಶ ನಿಮ್ಮ ತಂಗಿಗೆ ಹಿಂಗೆ ಆಯಿತು ಮೇಡಮ್, ಬೇರೆಯವ್ರಿಗೂ ಏನು ಏನು
ಅವ್ರು ಕರ್ಸಿ. ಅಲ್ಲ ಸರ್, ಕೆಲ್ ಸುಮಾರು ಈ ಥರ ಆಗ್ತಿದೆ. ಡ್ರೈವರ್ ಕಂಡಕ್ಟ್ರು ಇಂದ ಭಾಳ ಬಿ ಎಮ್ ಟಿ ಸಿ ಇಂದ ಸುಮಾರು ನಮ್ಮ ತಂಗಿಗೆ ಅಂತಲ್ಲ, ಸಿಟಿ ಒಳಗಡೆ ಅಂತೂ ಮಕ್ಕಳು, ಸ್ಕೂಲ್ ಮಕ್ಕಳು, ಕಾಲೇಜ್ಗೆ ಹೋಗೋರು ಎಲ್ಲರಿಗೂ ತುಂಬಾ ಇದು ಕಷ್ಟ ಇದೆ ಸಿಟಿ ಒಳಗಡೆ ಓಡಾಡೋಕೆ. ಇವತ್ತಿನ ಜೀವನದಲ್ಲಿ ಅರ್ಜೆಂಟ್ ಇದೆ, ಟ್ರಾಫಿಕ್ ಅನ್ನೋದು ಒಂಚೂರು ನೋಡಬೇಕು ಆ ಥರ.
ಭಯ ಆಗತ್ತೆ?